ನಮಸ್ಕಾರ ಮಕ್ಕಳೇ, Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಐದನೆಯ ತರಗತಿಯ ಪರಿಸರ ಅಧ್ಯಯನ ಭಾಗ 1, ಅಧ್ಯಾಯ 8, ಕೃಷಿ. ಈ ಪಾಠದ ಮಧ್ಯದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು, ಕಷ್ಟದೊಳು ಅನ್ನವ ದುಡಿವನೇ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ರಾಷ್ಟ್ರಕವಿ ಕುವೆಂಪು ಬರೆದಿರುವ ಮೇಲಿನ ಹಾಡನ್ನು ಗಮನಿಸಿ. ಈ ಹಾಡಿನಲ್ಲಿ ಉಳುವ ಯೋಗಿ, ಅನ್ನವ ದುಡಿಯುವವನೇ ತ್ಯಾಗಿ ಎಂಬ ಪದಗಳನ್ನು ಬಳಸಲಾಗಿದೆ ಅಲ್ಲವೇ? ಹಾಗೆಂದರೆ ಯಾರು? ನಿನ್ನ ಉತ್ತರವನ್ನು ಇಲ್ಲಿ ಬರೆ. ಇದಕ್ಕೆ ಉತ್ತರ ರೈತ. ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವ ಜನರನ್ನು ಗಮನಿಸು. ಅವರು ಮಾಡುವ ಕೆಲಸಗಳನ್ನು ನೆನಪಿಸಿಕೊ, ವೀಕ್ಷಿಸು, ಅವುಗಳನ್ನು ಇಲ್ಲಿ ಪಟ್ಟಿ ಮಾಡು. 1 ಉಳುಮೆ ಮಾಡುವುದು, 2 ಬಿತ್ತನೆ ಅಥವಾ ನಾಟಿ ಮಾಡುವುದು, ಕಳೆ ಕೀಳುವುದು, 4 ರಾಸಾಯನಿಕ ಸಿಂಪಡಿಸುವುದು, 5 ರಸಗೊಬ್ಬರ ಚೆಲ್ಲುವುದು ಮತ್ತು ಕಟಾವು ಮಾಡುವುದು. ಕರ್ನಾಟಕದ ಜಿಲ್ಲೆಗಳ ಪ್ರಮುಖ ಬೆಳೆಗಳ ಪಟ್ಟಿಗಳನ್ನು ಇಲ್ಲಿ ನೀಡಲಾಗಿದೆ, ಗಮನಿಸಿ ಮಕ್ಕಳೇ. ಒಂದೊಂದು ಜಿಲ್ಲೆಗಳು ಒಂದೊಂದು ಪ್ರಮುಖ ಬೆಳೆಗಳಿಗೆ ಪ್ರಸಿದ್ಧವಾಗಿವೆ ಮಕ್ಕಳೇ. ಆ ಎಲ್ಲ ಪ್ರಸಿದ್ಧವಾದ ಆಯಾ ಜಿಲ್ಲೆಯ ಬೆಳೆಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ನಿನ್ನ ಜಿಲ್ಲೆಯ ಪ್ರಮುಖ ಬೆಳೆಗಳನ್ನು ಪಟ್ಟಿ ಮಾಡು. ನನ್ನ ಜಿಲ್ಲೆಯ ಪ್ರಮುಖ ಬೆಳೆಗಳು ಜೋಳ, ಹೆಸರು, ಕಡಲೆ, ಶೇಂಗಾ, ಹತ್ತಿ, ಗೋಧಿ. ಮಕ್ಕಳೇ, ನನ್ನ ಜಿಲ್ಲೆಯಲ್ಲಿ ಕಬ್ಬು ಸಹ ಪ್ರಮುಖ ಬೆಳೆಯಾಗಿದೆ.
ಮಕ್ಕಳೇ, ನಾವು ಕೃಷಿಯಲ್ಲಿ ಮೂರು ಪ್ರಕಾರಗಳನ್ನು ನೋಡಬಹುದು. ಒಂದು ದೊಡ್ಡ ದೊಡ್ಡ ಕೃಷಿಕರು, ಎರಡು ಕೃಷಿ ಕಾರ್ಮಿಕರು, ಮೂರು ಸಣ್ಣ ಕೃಷಿಕರು. ಕೃಷಿ ಕಾರ್ಮಿಕರು ಇವರಿಗೆ ತಮ್ಮದೇ ಆದ ಸ್ವತಃ ಜಮೀನು ಇರುವುದಿಲ್ಲ. ತಮ್ಮ ಜೀವನ ಸಾಗಿಸಲು ಬೇರೆಯವರ ಜಮೀನಿನಲ್ಲಿ ಕೆಲಸ ಮಾಡುತ್ತಾರೆ. ಕೃಷಿ ಕಾರ್ಮಿಕರಿಗೆ ತಮ್ಮದೇ ಆದ ಸಮಸ್ಯೆಗಳಿವೆ. ಕೆಳಗೆ ಕೆಲವು ಹೇಳಿಕೆಗಳಿವೆ. ಅವುಗಳಲ್ಲಿ ಕೃಷಿ ಕಾರ್ಮಿಕರ ಸಮಸ್ಯೆಗಳ ಮುಂದೆ ಸರಿ ಮತ್ತು ತಪ್ಪು ಗುರುತನ್ನು ಹಾಕು. ಮೊದಲನೆಯ ಹೇಳಿಕೆ, ಕೃಷಿ ಕಾರ್ಮಿಕರಿಗೆ ವರ್ಷ ಪೂರ್ತಿ ಕೆಲಸ ದೊರೆಯುವುದಿಲ್ಲ. ಈ ಹೇಳಿಕೆ ಸರಿಯಾಗಿದೆ. ಎರಡು, ಕೆಲವೊಮ್ಮೆ ಕೂಲಿ ತುಂಬ ಕಡಿಮೆ ಇರುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಮೂರು, ಕೃಷಿ ಕಾರ್ಮಿಕರು ತುಂಬ ಶ್ರೀಮಂತರು. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಇನ್ನು ಹೀಗೆ ಮಾಡು, ನಿಮ್ಮೂರಿನ ಒಂದಿಬ್ಬರು ಕೃಷಿ ಕಾರ್ಮಿಕರನ್ನು ಭೇಟಿ ಮಾಡು, ಅವರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಇಲ್ಲಿ ಬರೆ. ಮಕ್ಕಳೇ, ಕೃಷಿ ಕಾರ್ಮಿಕರು ಎದುರಿಸುತ್ತಿರುವ ಮುಖ್ಯವಾದ ಸಮಸ್ಯೆ ಎಂದರೆ ಅವರಿಗೆ ವರ್ಷ ಪೂರ್ತಿ ಕೆಲಸ ಇಲ್ಲದೇ ಇರುವುದು, ಆಮೇಲೆ ಕಡಿಮೆ ಕೂಲಿ ನೀಡಲಾಗುತ್ತಿದೆ. ಇತ್ತೀಚೆಗೆ ಮಕ್ಕಳೇ, ನಮ್ಮ ಸರ್ಕಾರ ಕನಿಷ್ಠ ಕೂಲಿಯನ್ನು ನಿಗದಿ ಮಾಡಿದ್ದರಿಂದ ಇವತ್ತು ಸ್ವಲ್ಪ ಮಟ್ಟಿಗೆ ಕೃಷಿ ಕಾರ್ಮಿಕರು ಅನುಕೂಲತೆಯಾಗಿದೆ ಅಂತ ಹೇಳಬಹುದು. ಶಿಕ್ಷಕರ ನೆರವಿನಿಂದ ಕೃಷಿ ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೆಳಗೆ ಪಟ್ಟಿ ಮಾಡು. ಒಂದು, ಉಪಕಸಬುಗಳನ್ನು ರೂಢಿಸಿಕೊಳ್ಳುವುದು, ಖರ್ಚು ವೆಚ್ಚದಲ್ಲಿ ಸ್ವಲ್ಪ ಮಿತವ್ಯಯವನ್ನು ಅಳವಡಿಸಿಕೊಳ್ಳುವುದು, ಬಿಡುವಿನ ವೇಳೆಯಲ್ಲಿ ಬೇರೆ ಕಸುಬನ್ನು ಮಾಡುವುದು. ಸಣ್ಣ ಕೃಷಿಕರಿಗೆ ತಮ್ಮದೇ ಆದ ಸ್ವಲ್ಪ ಜಮೀನಿರುತ್ತದೆ. ತಮ್ಮ ಜಮೀನಿನಲ್ಲಿ ಬೆಳೆಯುವ ಬೆಳೆಗಳನ್ನು ಮಾರಿ ಬರುವ ಹಣದಿಂದ ಜೀವನ ಸಾಗಿಸುತ್ತಿರುತ್ತಾರೆ. ಇವರು ಸಹ ಸಮಸ್ಯೆಗಳನ್ನು ಸಹ ಎದುರಿಸುವುದನ್ನು ನಾವು ನೋಡಬಹುದು. ಇನ್ನು ಇವರ ಸಮಸ್ಯೆಗಳನ್ನು ಬಗೆಹರಿಸಲು ಹಲವು ಪರಿಹಾರಗಳನ್ನು ಇವತ್ತು ಸರ್ಕಾರ ಕೈಗೊಂಡಿದೆ. ಉದಾಹರಣೆಗೆ ಹಣದ ಸಹಾಯಕ್ಕಾಗಿ ಬ್ಯಾಂಕುಗಳ ಮೂಲಕ ಸಾಲ ಒದಗಿಸುವುದು, ಕಾಲುವೆಗಳ ಮುಖಾಂತರ ನೀರಿನ ಸೌಲಭ್ಯ ಒದಗಿಸಿದೆ. ಇವುಗಳಲ್ಲದೆ ಇನ್ನೂ ಅನೇಕ ಪರಿಹಾರಗಳನ್ನು ನೀಡಲಾಗಿದೆ. ಶಿಕ್ಷಕರ ನೆರವು ಪಡೆದು ಅವುಗಳನ್ನು ಇಲ್ಲಿ ಪಟ್ಟಿ ಮಾಡು. ಕೃಷಿ ಭೂಮಿಗೆ ಕೆರೆ ನಿರ್ಮಾಣ ವ್ಯವಸ್ಥೆ ಕಲ್ಪಿಸಿದೆ. ಸರ್ಕಾರ ಗೊಬ್ಬರ ಮತ್ತು ಬೀಜಗಳನ್ನು ಖರೀದಿಸಲು ಸಹಾಯ ಮಾಡುತ್ತದೆ. ಮೂರು, ಕೃಷಿ ಯಂತ್ರಗಳನ್ನು ಕೊಳ್ಳಲು ರಿಯಾಯಿತಿ ಕೊಟ್ಟಿದೆ. ನಾಲ್ಕು, ಈ ಬೆಳೆಗಳು ನಾಶವಾದಾಗ ಮಕ್ಕಳೇ, ಬೆಳೆ ನಾಶಕ್ಕೆ ಬೆಳೆ ವಿಮೆ ಯೋಜನೆಯನ್ನು ಒದಗಿಸಿದೆ. ಇನ್ನು ದೊಡ್ಡ ಕೃಷಿಕರು, ಈ ದೊಡ್ಡ ಕೃಷಿಕರು ಸಾಮಾನ್ಯವಾಗಿ ದೊಡ್ಡ ಕೃಷಿಕರು ಹೆಚ್ಚು ಜಮೀನನ್ನು ಹೊಂದಿರುತ್ತಾರೆ. ಜಮೀನಿನಲ್ಲಿ ಕೃಷಿ ಕೆಲಸಗಳಿಗೆ ಕುಟುಂಬದ ಸದಸ್ಯರಲ್ಲದೆ ಸಹಾಯಕರಿಗಾಗಿ ಈ ಥರ ಹೆಚ್ಚಿನ ಸಂಖ್ಯೆಯ ಕೃಷಿಕರನ್ನು ತಮ್ಮ ಜಮೀನಿನಲ್ಲಿ ಕೆಲಸವನ್ನು ಕೊಡುವ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇವರು ಸಹ ಕೆಲವೊಂದು ಸರ್ಕಾರದಿಂದ ಸೌಲಭ್ಯಗಳನ್ನು ಪಡಿತಾರೆ. ದೊಡ್ಡ ಕೃಷಿಕರು ಬ್ಯಾಂಕುಗಳಿಂದ ಪಡೆಯುವ ಸೌಲಭ್ಯಗಳನ್ನು ಚರ್ಚಿಸಿ ಇಲ್ಲಿ ಬರೆ. ಕೃಷಿಕ ಯಂತ್ರಗಳನ್ನು ಪಡೆಯಲು, ಖರೀದಿಸಲು ಬ್ಯಾಂಕಿನಿಂದ ಸಾಲ ಸೌಲಭ್ಯ ಪಡೀತಾರೆ. ಸಬ್ಸಿಡಿ ಸಾಲ ಪಡೆಯುವುದು, ಬಡ್ಡಿ ರಹಿತ ಸಾಲಗಳನ್ನು ಪಡೆಯುವಂತಹ ವ್ಯವಸ್ಥೆಗಳನ್ನು ಈ ದೊಡ್ಡ ಕೃಷಿಕರು ಸಹ ಪಡೆಯುತ್ತಾರೆ ಮಕ್ಕಳೇ. ಇನ್ನು ಕೃಷಿಯಲ್ಲಿ ನಾವು ಕೃಷಿಕರು ಹೊಂದಿರುವ ಕೃಷಿ ಭೂಮಿಯ ಆಧಾರದ ಮೇಲೆ ಎರಡು ಪ್ರಕಾರಗಳನ್ನು ಮಾಡಬಹುದು. ಮೊದಲನೇದಾಗಿ ಬೆಳೆಯಾಧಾರಿತ ಕೃಷಿ ಭೂಮಿ, ಎರಡು ನೀರಾವರಿ ಕೃಷಿ ಭೂಮಿ. ಕೃಷಿಕರು ಈ ಎರಡೂ ಬಗೆಯ ಭೂಮಿಗೆ ಅನುಗುಣವಾಗಿ ಕೃಷಿಯನ್ನು ಮಾಡ್ತಾ ಇರ್ತಾರೆ. ಇನ್ನು ಹನಿ ನೀರಾವರಿ ಹಾಗೂ ತುಂತುರು ನೀರಾವರಿ ಬಳಸಿ ಬೆಳೆಯಲಾಗುವ ಬೆಳೆಗಳ ಪಟ್ಟಿ ಮಾಡು. ಶಿಕ್ಷಕರ ಅಥವಾ ಪೋಷಕರ ನೆರವು ಪಡೆದುಕೋ. ಮಕ್ಕಳೇ, ನೀವು ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಯಿಂದ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಬೆಳೆಯುವಂತಹ ಇಲ್ಲಿ ಬೆಳೆಗಳನ್ನು ಪಟ್ಟಿ ಮಾಡಬಹುದು. ಹನಿ ನೀರಾವರಿಯಿಂದ ನನ್ನ ಜಿಲ್ಲೆಯಲ್ಲಿ ಬೆಳೆಯುವಂತಹದ್ದು ಬಾಳೆ, ಪಪ್ಪಾಯಿ, ಕಬ್ಬು, ತರಕಾರಿ, ತೆಂಗು ಇತ್ಯಾದಿ. ಇನ್ನು ತುಂತುರು ನೀರಾವರಿಯಿಂದ ಮಾವು, ಹಲಸು, ಸೀಬೆ, ಕಾಫಿ, ಟೀ ಮುಂತಾದವು. ಹನಿ ನೀರಾವರಿ ಹಾಗೂ ತುಂತುರು ನೀರಾವರಿಯ ಉಪಯೋಗಗಳನ್ನು ಕೆಳಗೆ ಪಟ್ಟಿ ಮಾಡು. ಕಡಿಮೆ ನೀರಿನಲ್ಲಿ ಎಲ್ಲ ಸಸ್ಯದ ಬುಡಕ್ಕೆ ಮಾತ್ರ ನೀರು ಒದಗಿಸುವುದು, ಮಿತ ನೀರಿನಲ್ಲಿ ಹೆಚ್ಚು ಕೃಷಿ ಮಾಡುವುದು, ನೀರು ಪೋಲಾಗುವುದನ್ನು ತಡೆಗಟ್ಟುವುದು, ನಂತರ ಕಳೆಯ ನಿಯಂತ್ರಣ ಮಾಡುವುದು, ಕಳೆಯ ನಿಯಂತ್ರಣ. 6. ಸಸ್ಯದ ರೆಂಬೆ, ಎಲೆ, ಹೂಭಾಗಕ್ಕೆ ಮಾತ್ರ ನೀರು ಸಿಂಪಡಿಸುವುದು. ಇನ್ನು ಸಾವಯವ ಕೃಷಿ. ಇಲ್ಲಿ ಕೊಟ್ಟಿಗೆ ಅಥವಾ ಹಟ್ಟಿ ಅಥವಾ ತಿಪ್ಪೆ ಗೊಬ್ಬರವನ್ನು ಕೃಷಿ ಭೂಮಿಗೆ ಬಳಸಲಾಗುತ್ತದೆ. ಎರೆಹುಳು ಗೊಬ್ಬರವನ್ನು ಮಣ್ಣಿಗೆ ಪೋಷಕಾಂಶ ಹೆಚ್ಚಿಸಲು ಉಪಯೋಗ. ಇನ್ನು ಹಸಿರೆಲೆ ಅಥವಾ ಒಣಗಿದ ತರಗೆಲೆಗಳನ್ನು ಈ ಕೃಷಿಯಲ್ಲಿ ಬಳಸಲಾಗುತ್ತದೆ.
ರಾಸಾಯನಿಕ ಕೃಷಿ, ರಾಸಾಯನಿಕ ಗೊಬ್ಬರಗಳನ್ನು ಬಳಸಲಾಗುತ್ತದೆ. ರಾಸಾಯನಿಕ ಪೀಡೆ ನಾಶಕಗಳ ಸಿಂಪಡಣೆ ಮಾಡಿ ಬೆಳೆ ಬೆಳೆಯಲಾಗುತ್ತದೆ. ಚಟುವಟಿಕೆ: ಮಿಶ್ರ ಬೇಸಾಯದಲ್ಲಿ ಹಲವು ಕೃಷಿ ಕಾರ್ಯ ಮತ್ತು ಉಪಕಸಬುಗಳನ್ನು ಕೈಗೊಳ್ಳಲಾಗುತ್ತದೆ. ಶಿಕ್ಷಕರ ನೆರವಿನಿಂದ ಅವುಗಳನ್ನು ಪಟ್ಟಿ ಮಾಡು. ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕುರಿಗಳ ಸಾಕಾಣಿಕೆ, ಜೇನು ಸಾಕಾಣಿಕೆ, ಇನ್ನು ಹಲವಾರು ಪ್ರಾಣಿಗಳನ್ನು ಸಾಕುವುದರ ಮುಖಾಂತರವಾಗಿ ಮಿಶ್ರ ಬೇಸಾಯವನ್ನು ಬೆಳೆಯಲಾಗುತ್ತದೆ. ಅದೇ ರೀತಿಯಾಗಿ ದನಕರುಗಳನ್ನು ಸಹ, ಜಾನುವಾರುಗಳ ಸಾಕಾಣಿಕೆ. ಜಾನುವಾರುಗಳ ಸಾಕಾಣಿಕೆ ಸಹ ಮಾಡುತ್ತಾರೆ ಮಕ್ಕಳೇ. ಇನ್ನು ತೋಟಗಾರಿಕೆ, ಆಹಾರದ ಬೆಳೆಗಳ ಬದಲಿಗೆ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ, ಟೀ ಅಥವಾ ಹೂವುಗಳನ್ನು ಬೆಳೆಯುವರು. ಚಟುವಟಿಕೆ: ತೋಟಗಾರಿಕೆಯಲ್ಲಿ ಬೆಳೆಯಲಾಗುವ ವಿವಿಧ ಹಣ್ಣುಗಳು, ತರಕಾರಿ, ಹೂವುಗಳನ್ನು ಪಟ್ಟಿ ಮಾಡು. ಹಿರಿಯರ ನೆರವು ಪಡೆದುಕೋ. ಮಾವು, ಸಪೋಟ, ಕಿತ್ತಳೆ, ಬೀನ್ಸ್, ಬದನೆ, ದ್ರಾಕ್ಷಿ, ಮಲ್ಲಿಗೆ, ಬೆಂಡೆ ಇನ್ನೂ ಮುಂತಾದ ತೋಟಗಾರಿಕೆ ಬೆಳೆಗಳನ್ನು ನಾವು ಬೆಳೆಯುವುದನ್ನು ನೋಡಬಹುದು. ಹೀಗೆ ರೈತರು ತಮ್ಮ ಜಮೀನಿನಲ್ಲಿ ಹಲವು ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಆದಾಯ ಗಳಿಸುತ್ತಾರೆ. ಇನ್ನು ಈ ಕೆಳಗಿನ ಚಿತ್ರಗಳನ್ನು ಗಮನಿಸು. ಅವುಗಳಿಗೆ ಸಂಬಂಧಿಸಿದ ಕೃಷಿ ಬೇಸಾಯ ಪದ್ಧತಿಗಳನ್ನು ಬರೆ. ಚಿತ್ರಗಳು ಸಂಬಂಧಿತ ಕೃಷಿ ಅಥವಾ ಬೇಸಾಯ ಪದ್ಧತಿ. ಇದು ಹೈನುಗಾರಿಕೆ, ಇನ್ನು ತೋಟಗಾರಿಕೆ, ಜಾನುವಾರುಗಳಿಗೆ ಮೇವು, ತರಕಾರಿ ಅಥವಾ ಫಲಗಳು, ಹಣ್ಣಿನ ಕೃಷಿ ಅಥವಾ ತೋಟಗಾರಿಕೆ, ಇದು ಸಹ ತೋಟಗಾರಿಕೆ.
ಆಲೋಚಿಸು. ಧಾನ್ಯಗಳ ಸಂರಕ್ಷಣೆ ನಮಗೆ ಅಗತ್ಯ ಏಕೆ? ಇದರಿಂದ ಕೃಷಿಕರಿಗೆ ಹಾಗೂ ಧಾನ್ಯಗಳನ್ನು ಕೊಳ್ಳುವವರಿಗೆ ಆಗುವ ಅನುಕೂಲವೇನು? ಇಲ್ಲಿ ಬರೆ. ಹೆಚ್ಚಾಗಿ ಬೆಳೆದ ಧಾನ್ಯಗಳನ್ನು ಮುಂದಿನ ದಿನಗಳಿಗೆ ಸಂಗ್ರಹಿಸಿಡಬಹುದು. ಇನ್ನು ಬೆಳೆಗಳ ದರ ಕುಸಿತವಾದಾಗ ಉತ್ತಮ ಬೆಲೆ ಬರುವವರೆಗೆ ಸಂಗ್ರಹಿಸಬಹುದು. ಕೆಲವೊಂದು ಸಲ ಮಕ್ಕಳೇ, ನಮಗೆ ಬರಗಾಲದ ಸಂದರ್ಭದಲ್ಲಿ ಧಾನ್ಯಗಳನ್ನು ಸಂಗ್ರಹಿಸಿ ಇಡುವುದರಿಂದ ನಮಗೆ ಆ ಸಂದರ್ಭದಲ್ಲಿ ನಮಗೆ ಧಾನ್ಯಗಳ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಧಾನ್ಯಗಳನ್ನು ಸಂಗ್ರಹಿಸಿಟ್ಟುಕೊಳ್ಳಬಹುದು. ಅದೇ ರೀತಿಯಾಗಿ ಬೆಳೆದಂತಹ ಸಂದರ್ಭದಲ್ಲಿ ಕಡಿಮೆ ಬೆಲೆ ಇದ್ದಾಗ ರೈತನು ಉತ್ತಮ ಬೆಲೆ ಬರುವವರೆಗೂ ಧಾನ್ಯಗಳನ್ನು ಸಂಗ್ರಹಿಸಿ ಇಟ್ಟುಕೊಂಡು ಆವಾಗ ಬೆಲೆ ಬಂದ ನಂತರ ಧಾನ್ಯಗಳನ್ನು ಮಾರಾಟ ಮಾಡಬಹುದು. ಮಕ್ಕಳೇ, ಇದುವರೆಗೂ ಐದನೆಯ ತರಗತಿಯ ಪರಿಸರ ಅಧ್ಯಯನ ಕೃಷಿ ಪಾಠಕ್ಕೆ ಸಂಬಂಧಿಸಿದ ಮಧ್ಯದಲ್ಲಿ ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಿದೆ ಅಂದ್ಕೊಂಡಿದ್ದೇನೆ ಮಕ್ಕಳೇ. ಹಾಗಿದ್ದಲ್ಲಿ ಇದಕ್ಕೊಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಈ ವಿಡಿಯೋವನ್ನು ಇಲ್ಲಿಯವರೆಗೂ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.